2025 February ಈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಯಾವ ರೀತಿ ಇದೆ, 9 ಗ್ರಹಗಳ ಚಲನೆ ಬದಲಾವಣೆಯಿಂದ ಆಗುವಂತಹ ಅನುಕೂಲತೆಗಳು ಏನಿದೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಈ ತಿಂಗಳಲ್ಲಿ ಬದಲಾಗ್ತಾ ಇರ್ತಕ್ಕಂಥ ಗ್ರಹಗಳು ಅಂತಂದರೆ ಸೂರ್ಯ ಮತ್ತು ಬುಧ ಗ್ರಹ. ನೋಡಿ, ಸೂರ್ಯ ಬಂದು ಮಕರ ರಾಶಿಯಿಂದ 12ನೇ ತಾರೀಕಿಗೆ ಕುಂಭರಾಶಿ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮಕರ ರಾಶಿಯಲ್ಲಿ 12ವರೆಗೂ ಪ್ರತಿಫಲ ಕೊಡ್ತಾನೆ. ತದನಂತರ ಕುಂಭರಾಶಿಯಲ್ಲಿ 12ರ ನಂತರ ತಿಂಗಳ ಪೂರ್ತಿ ಫಲಾಫಲಗಳನ್ನು ಕೊಡ್ತಾನೆ ಸೂರ್ಯನಿಂದ. ಇನ್ನು ಬುಧಗ್ರಹ ಮಕರ ರಾಶಿಯಲ್ಲಿ 11ನೇ ತಾರೀಕುವರೆಗೂ ಇದ್ದು ಅಲ್ಲಿ ಮಕರ ರಾಶಿಯಿಂದ ಪ್ರತಿಫಲಗಳನ್ನು ಕೊಟ್ಟು ತದನಂತರ ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. 27ನೇ ತಾರೀಕಿಗೆ ಕುಂಭರಾಶಿಯಿಂದ ಮೀನರಾಶಿ ಕೂಡ ಸಂಚಾರ ಮಾಡಿ ನೀಚ ಸ್ಥಿತಿ ಉಂಟಾಗತ್ತೆ. ಹಾಗಾಗಿ ಬುಧಗ್ರಹ 3 ಮನೆಗಳಲ್ಲಿ ಬದಲಾವಣೆ ಮಾಡುವಂತಹದ್ದನ್ನು ಈ ತಿಂಗಳಲ್ಲಿ ನೋಡ್ತೀರಾ. ಹಾಗಾಗಿ 3 ರೀತಿಯ ಪ್ರತಿಫಲಗಳು ಕೊಡ್ತಾನೆ ಬುಧ ಇಲ್ಲಿ. ಹಾಗಾಗಿ ಯಾವ ರೀತಿ ಪ್ರತಿಫಲಗಳು ಕೊಡುತ್ತೆ ಅಂತ ನೋಡಿದ್ರೆ ನೋಡಿ, ನಿಮ್ಮ ಒಂದು ವೈಯಕ್ತಿಕವಾದಂತಹ ನಿರ್ಣಯಗಳು, ಸ್ನೇಹಿತರ ಜೊತೆಗೆ ಮಾಡುವಂತಹ ಒಂದು ವ್ಯವಹಾರ ಕಾರ್ಯಗಳು ಉತ್ತಮವಾಗಿರುತ್ತೆ, ಶ್ರೇಷ್ಠವಾಗಿರುತ್ತೆ. 12ವರೆಗೂ ಈ ಒಂದು ವಿಚಾರಗಳಲ್ಲಿ ನಿಮಗೆ ಶುಭವಾದಂತಹ ಫಲಗಳು ಕೊಡುತ್ತೆ. 12ರ ನಂತರ ಸೂರ್ಯ ಬದಲಾವಣೆ ಆಗುತ್ತೆ, ಕುಂಭರಾಶಿಗೆ ಪ್ರವೇಶ ಮಾಡ್ತಾನೆ. ಯಾರೆಲ್ಲ ವಿವಾಹ ಆಗದೇ ಇರ್ತಕ್ಕಂಥವರೆಲ್ಲ ವಿವಾಹ ಕಾರ್ಯಗಳಾಗುವಂತಹದ್ದು, ವಿವಾಹ ಸಂಬಂಧಗಳು ಸಿಗುವಂತಹದ್ದು, ಈ ವಿಚಾರದಲ್ಲಿ ಅಭಿವೃದ್ಧಿಯನ್ನು ನೋಡುವಂತಹದ್ದು ನೀವು ಕಂಡುಕೊಳ್ಳುವಂತಹದ್ದಿರುತ್ತೆ, ಉತ್ತಮವಾಗಿದೆ. ಇನ್ನು ವಿಶೇಷವಾಗಿ ಮನೆ ಕಡೆ ಲಾಭದಾಯಕವಾದ ಆದಾಯಗಳನ್ನ ಗಳಿಸುವಂತಹದ್ದು, ಹಠ ಸ್ವಭಾವದಿಂದ ಪಡೆಯುವಂತಹದ್ದು, ಮತ್ತು ಭೂಮಿ ಕಾರಕತ್ವಗಳಿಂದ, ಅಂದರೆ ಭೂಮಿ ಮೇಲಿರ್ತಕ್ಕಂತಹ ವಸ್ತುಗಳಾಗಿರ್ಬೋದು, ಸಲಕರಣೆಗಳಾಗಿರ್ಬೋದು, ಪದಾರ್ಥಗಳಾಗಿರ್ಬೋದು, ಅವುಗಳಿಂದ ಪಡೆಯುವಂತಹ ಒಂದು ಫಲಾಫಲಗಳು ಒಳ್ಳೆಯ ರೀತಿ ಅನುಕೂಲ ಆಗುತ್ತೆ. ಮತ್ತು ಭಾಗ್ಯದ ರೂಪದಲ್ಲೂ ಕೂಡ ಆದಾಯಗಳನ್ನು ಗಳಿಸುವಂತಹದ್ದು, ಅಂದರೆ ಈ ಬೇಕೇ ಬೇಕು ನನಗೆ ಅಂತೇಳ್ಬಿಟ್ಟು ತಗೊಂಡು ಬಂದುಬಿಡುವಂತಹ ಭಾಗ್ಯ, ಹಠ ಸ್ವಭಾವದ ಭಾಗ್ಯ, ಮನೆ ಕಡೆ ಕೂಡ ಹಠ ಸ್ವಭಾವದ ಪ್ರತಿಫಲಗಳು ಸಾಧಿಸುವಂತಹದ್ದಿರುತ್ತೆ. ಆದರೂ ಕೂಡ ಸ್ವಲ್ಪ ಅರ್ಧಂಬರ್ಧ ಪ್ರತಿಫಲಗಳು ಸಿಗುವಂತಹ ಸ್ಥಿತಿ ಇರುವಂತಹದ್ದು ಈ ತಿಂಗಳಲ್ಲಿ ನೋಡ್ತೀರ. ಹಾಗೆ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ ಪುಣ್ಯಸ್ಥಳದಲ್ಲಿ ಈ ತಿಂಗಳು ಪೂರ್ತಿ ನಿಮಗೆ ವಿಶೇಷವಾಗಿ ಮನೆ ಕಡೆ ಮತ್ತು ಭಾಗ್ಯದ ವಿಚಾರ, ಲಾಭ ಆದಾಯ ವಿಚಾರ, ಈ ಮೂರು ವಿಚಾರಗಳಲ್ಲಿ ಶುಭವಾದಂತಹ ಫಲನ ನೀವು ನೋಡ್ತೀರ. ಇನ್ನು ವಿಶೇಷವಾಗಿ ಹಣಕಾಸಿನ ವ್ಯವಹಾರ ವಹಿವಾಟುಗಳು, ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸ್ನೇಹಿತರಿಂದ ಬರುವಂತಹ ಸೆಟಲ್ಮೆಂಟ್ಸ್ ಆಗತ್ತೆ.
11ರ ನಂತರ ವಿವಾಹ ಸಂಬಂಧಗಳು ಒಳ್ಳೆಯ ರೀತಿ ಬರುತ್ತೆ. ಆದಾಯದ ವಿಚಾರಗಳು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡುವಂತಹವ್ರಿಗೆ, ಲೇಔಟ್ ಡೆವಲಪ್ಮೆಂಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಇಲ್ಲ ಭೂಮಿಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸ್ತಾ ಇರ್ತಕ್ಕಂಥವ್ರಿಗೆ, ಬಿಸ್ನೆಸ್ಗಳು ಮಾಡ್ತಾ ಇರ್ತಕ್ಕಂತಹ ಅವರು ಯಾರೆಲ್ಲ ಇದ್ದೀರಾ ಅಂತಹ ಅವರಿಗೆ ವಿಶೇಷವಾದಂಥ ಆದಾಯ ಬಲಗಳು 11ರ ನಂತರ ಅನುಕೂಲಿಸುತ್ತೆ. 11ನೇ ತಾರೀಕು ನಂತರ ಈ ತಿಂಗಳಲ್ಲಿ ಒಳ್ಳೆಯ ಬಂಧುತ್ವಗಳು, ಸಂಬಂಧಗಳು ಬಂದು ನಿಮಗೆ ವಿವಾಹ ಆಗುವಂಥದ್ದು. ಯಾರೆಲ್ಲ ವಿವಾಹ ಆಗದಿರ ಇದ್ದೀರಾ ವಧುವರರು, ಅಂತಹ ಅವರಿಗೆ ಒಳ್ಳೆ ರೀತಿಯ ಬಂಧುತ್ವ ಸಂಬಂಧಗಳು, ಅಂದರೆ ಬಂಧುತ್ವ ಅಂದರೆ ಮನೆ ಕಡೆ, ತಂದೆ ತಾಯಿ ಕಡೆ ಒಳ್ಳೆ ರೀತಿ ಆಸ್ತಿವಂತರಾಗ್ತೀರಾ, ಮನೆ ಕಡೆ ಆಸ್ತಿ ಸೊತ್ತು ಮನೆ ಇರ್ತಕ್ಕಂತಹದ್ದು, ಬಂಧು ಬಾಂಧವರು ಉತ್ತಮ ಆಗಿರ್ತಕ್ಕಂತಹದ್ದು, ಇವೆಲ್ಲ ಒಳ್ಳೆ ರೀತಿಯ ಸಂಬಂಧಗಳು ಸುಖವಾಗಿರುತ್ತೆ, ಒಳ್ಳೆ ರೀತಿ ಇರುತ್ತೆ, ಯಾವುದೇ ರೀತಿ ವೈಪರೀತ್ಯಗಳು ಇರೋದಿಲ್ಲ, ಶುಭ ಫಲ. ಇನ್ನು ಆರೋಗ್ಯ ವಿಚಾರ ನೋಡಬೇಕು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಥ್ರೋಟ್ ಸಮಸ್ಯೆ ಮತ್ತು ಶ್ವಾಸಬಾಧೆಯ ಸಮಸ್ಯೆಗಳು ಬರುವಂತಹದ್ದು ಇರುತ್ತೆ. ಹಾಗೆ ಮತ್ತು ENT ಸಮಸ್ಯೆಗಳು ಬರುವಂಥದ್ದು, ಕಣ್ಣು, ಕಿವಿ, ಮೂಗು, ತಲೆನೋವು, ಗಂಟಲು ಸಮಸ್ಯೆ, ಶ್ವಾಸಬಾಧೆ ಇವು ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗೆ ಈ ಮೂರು ಗ್ರಹಗಳ ಪರಿಹಾರ ಮಾಡಿಕೊಂಡ್ರೆ ಶ್ರೇಷ್ಠ ಫಲ. ಯಾವುವು ಆ ಮೂರು ಗ್ರಹಗಳು ಅಂದರೆ ಗುರುಗ್ರಹ, ಶುಕ್ರ, ರಾಹುಗ್ರಹ. ಈ ಮೂರು ಗ್ರಹಗಳ ಒಂದು ಪರಿಹಾರ ಮಾಡಿ ಆರೋಗ್ಯದಲ್ಲಿ ಯಾವುದೇ ರೀತಿ ತೊಂದರೆಗಳು ಬರೋದಿಲ್ಲ. ಇಲ್ಲಾಂದರೆ ಬಿದ್ದು ತಲೆಗೆ ಪೆಟ್ಟಾಗುವಂತಹದ್ದು, ಜಲಕಂಟಕಗಳು ನೀರಲ್ಲಿ ಬಿದ್ದು ತಗುಲಿಸ್ಕೊಳ್ಳುವಂತಹದ್ದು, ಇಲ್ಲ ಪ್ರಾಣಕ್ಕೆ ಆಪತ್ತು ಬರುವಂತಹದ್ದು, ಮತ್ತು ಶ್ವಾಸಬಾಧೆ, ಥ್ರೋಟ್ ಸಮಸ್ಯೆ, ತಲೆ ಬಾಧೆಗಳು ಇವೆಲ್ಲ ಬರುವಂತಹ ಸಾಧ್ಯತೆಗಳಿರುತ್ತೆ. ತುಂಬ ಜಾಗೃತಿಯಿಂದ ಇರೋದು ಉತ್ತಮ ಫಲ. ಈ ಮೂರು ಗ್ರಹಗಳ ಪರಿಹಾರ ಮಾಡ್ಕೊಳ್ಳಿ, ಯಾವುದೇ ರೀತಿ ಅವಘಡಗಳು ಉಂಟಾಗೋದಿಲ್ಲ. ಇನ್ನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಕರ್ಮಫಲ ಸಿಗತ್ತೆ. ನೀವೇನು ಪ್ರಯತ್ನ ಮಾಡ್ತೀರಾ ಅದಕ್ಕೆ ತಕ್ಕ ಫಲ ಸಿಗುವಂತಹದ್ದು ವಿದ್ಯಾರ್ಥಿಗಳಿಗೆ ಶುಭ ಫಲ ಇದೆ. ಈ ಒಂದು ತಿಂಗಳಲ್ಲಿ ಯಾರು ಗರ್ಭಿಣಿ ಸ್ತ್ರೀಯರಿಗೆ ಮಕ್ಕಳು ಜನಿಸ್ತಾರೆ, ಪ್ರಸೂತಿ ಆಗತ್ತೆ, ಅಂತಹ ಮಕ್ಕಳು ಶ್ರೇಷ್ಠ ಮಕ್ಕಳಾಗ್ತಾರೆ, ಅದ್ಭುತವಾದಂಥ ಸಾಧಿಸುವಂಥ ಮಕ್ಕಳಾಗ್ತಾರೆ. ಒಳ್ಳೆ ಹೈಯರ್ ಎಜುಕೇಷನ್ ಮಾಡುವಂತಹ ಅವರು IAS, IPS ಈ ಥರ ಗ್ರೇಡ್ 1 ಆಫೀಸರ್ಸ್ ಆಗುವಂತಹ ಒಂದು ವಿದ್ಯಾಭ್ಯಾಸ, ಉದ್ಯೋಗ ಲಭಿಸುವಂತಹ ಗ್ರಹದ ಬಲ ಈ ತಿಂಗಳಲ್ಲಿ ಹುಟ್ಟುವಂತಹ ಅವರಿಗಿದೆ. ಹಾಗಾಗಿ ಯಾರು ಈ ತಿಂಗಳಲ್ಲಿ ಹುಟ್ಟಿರ್ತೀರಾ ಅಂತಹವ್ರಿಗೂ ಕೂಡ ಸುಫಲನ ನೀವು ಕಂಡುಕೋಬೋದಾಗಿರುತ್ತೆ.
ಇನ್ನು ಪ್ರಯತ್ನ ಕಾರ್ಯ ವಿಚಾರ, ಈ ತಿಂಗಳಲ್ಲಿ ಶ್ರೇಷ್ಠವಾದ ಪ್ರಯತ್ನಗಳ ಕೈ ಹಾಕ್ತೀರಾ. ಏನೇ ಮಾಡೋಕ್ಕೋಗಲಿ ಪರಾಕ್ರಮ ರಿಚ್ ಆಗಿರುತ್ತೆ. ಸ್ವಲ್ಪ ಅಡಚಣೆಗಳು ಅಡೆತಡೆಗಳು ದೊಡ್ಡ ಮೊತ್ತದಲ್ಲೇ ಬಂದರೂ ಕೂಡ ತಡೆಯುವಂತಹ ಶಕ್ತಿ ಕೂಡ ಇರುತ್ತೆ. ಮತ್ತು ವೃತ್ತಿಯಲ್ಲಿ ಕೂಡ ಶ್ರೇಷ್ಠತೆ, ಘನತೆ, ಗೌರವ ಸಾಧಿಸೋದಿರುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಅಂದರೆ ವೃತ್ತಿ ಮಾಡ್ತಾ ಮಾಡ್ತಾ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಬರೋ ಸಾಧ್ಯತೆ ಇರುತ್ತೆ. ಏನೋ ಕೆಲಸ ಕಾರ್ಯ ಪರಾಕ್ರಮ ಮಾಡೋಕ್ಕೆ ಹೋಗ್ತೀರಾ, ಅಲ್ಲಿ ತಗುಲಿಸ್ಕೊಳ್ಳುವಂತಹದ್ದು, ಪೆಟ್ಟಾಗುವಂತಹದ್ದು, ಸ್ವಲ್ಪ ENT ಅಂದರೆ ಕಣ್ಣು ಕಿವಿಗೆ ಮೂಗ್ಗೆ ನಿಮ್ಗೆ ಗೊತ್ತಿಲ್ಲದೆಯೇ ನೀವು ಮಾಡ್ತಾ ಇರ್ತಕ್ಕಂಥ ಸಲಕರಣೆಗಳಿಂದ ತಗುಲಿಸ್ಕೊಳ್ಳುವಂತಹ ಸಾಧ್ಯತೆ ಇದೆ. ನೋಡಿ, ಈ ವಿಚಾರ, ಇಂತಹ ವಿಚಾರಗಳು ಸ್ವಲ್ಪ ಗಮನಿಸ್ತಾ ಇರಬೇಕು ನೀವು. ಆವಾಗ ನಿಮಗೆ ಆ ಒಂದು ತೊಂದರೆಗಳು ಬರುವುದಿಲ್ಲ. ಆರೋಗ್ಯದ ವಿಚಾರಕ್ಕೆ ದೈಹಿಕವಾಗಿ ನಾಳೆ ಹೇಳುವಂತಹ ವಿಚಾರಗಳಲ್ಲಿ ತೊಂದರೆಗಳು ಎದುರಿಸುವಂಥ ಸ್ಥಿತಿ ಬರೋದಿಲ್ಲ. ಹಾಗಾಗಿ ಬಹುಮುಖ್ಯವಾಗಿ ಅಮ್ಮನವರ ದರ್ಶನ ಮಾಡಿ ಕುಂಕುಮಾಷ್ಟೋತ್ತರ ಮಾಡಿಸ್ಕೊಳ್ಳೋದ್ರಿಂದ ಈ ಒಂದು ಆರೋಗ್ಯದ ವೈಪರೀತ್ಯಗಳೆಲ್ಲ ಕೂಡ ನಿವಾರಣೆ ಆಗತ್ತೆ. ಇನ್ನು ವಿಶೇಷವಾಗಿ ನಿಮ್ಮ ಸ್ನೇಹಿತರು ಮಿತ್ರರಿಂದ ಒಳ್ಳೆಯ ಮನೆ ಕಡೆ ಬರುವಂತಹದ್ದು, ದಂಪತಿಗಳಿಗೆ ಸಹಕಾರ ಸಪೋರ್ಟ್ ನೀಡುವಂತಹದ್ದು ಒಳಿತಾಗಿರುತ್ತೆ. 12ರ ನಂತರ ಸ್ವಲ್ಪ ದಂಪತಿಗಳ ಮಧ್ಯೆ ಕ್ಷುಲ್ಲಕವಾದಂತಹ ಕಾರಣಗಳಿಗೆ ಟೆನ್ಷನ್ಸ್ ಬರುವಂತಹ ಇರುತ್ತೆ. ಮಿತ್ರರಿಂದ ಯಾವುದೋ ಒಂದು ರೀತಿ ಟೆನ್ಷನ್ ಬಂದು ಬೀಳುವಂತಹದ್ದು, ಆ ವಿಚಾರದಲ್ಲಿ ಸ್ವಲ್ಪ ಕಸಿವಿಸಿ ಆಗುವಂತಹದ್ದು, ಮನೋವ್ಯಥೆ ಆಗುವಂತಹದ್ದು, ದೀರ್ಘವಾಗಿ ಆಲೋಚನೆ ಮಾಡುವಂತಹದ್ದು, ಇವೆಲ್ಲವೂ ಕೂಡ ಬರುವಂತಹದ್ದು ಹೆಚ್ಚಾಗಿರುತ್ತೆ. ಹಾಗೆ ಸ್ವಲ್ಪ ಶನಿಯ ಪರಿಹಾರ ಮಾಡಿ ಶುಭದಾಯಕವಾದ ಫಲನ ಪಡಿತೀರಾ. ಅಲ್ಲ, ನೀವು ಈ ರೀತಿ ಸಮಸ್ಯೆಗಳು ಬರ್ತಾ ಇದೆ ಅಂದರೆ ಮನೆಯಲ್ಲೇ ಕೂಷ್ಮಾಂಡ ದೀಪವನ್ನು ಬೆಳಗಿಸಿ 3 ಎಣ್ಣೆಯನ್ನು ಮಿಕ್ಸ್ ಮಾಡಿ ಮನೆಯಲ್ಲಿ ತುಂಬ ಶುಭ ಫಲನ ಪಡಿತೀರಾ. ಇನ್ನು ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ತಲೆನೋವು, ತಲೆಭಾರ, ಬಿದ್ದು ತಗುಲಿಸ್ಕೊಂಡ್ರೆ ತಲೆಗೆ ಪೆಟ್ಟಾಗುವಂತಹದ್ದೆಲ್ಲ ಇರುತ್ತೆ. ಅದಕ್ಕೆ ಶಕ್ತಿ ಮಾತೆ ದರ್ಶನ ಮಾಡಿದ್ರೆ ಈ ಒಂದು ವೈಪರೀತ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಹಣಕಾಸು ವಹಿವಾಟು ವ್ಯವಹಾರಗಳ ವಿಚಾರ ಸ್ವಲ್ಪ ಒತ್ತಡ, ಟೆನ್ಷನ್ಸ್ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ವೈಪರೀತ್ಯ ನಿವಾರಣೆಗೋಸ್ಕರ ಬಹುಮುಖ್ಯವಾಗಿ ಎಕ್ಕೆ ಗಿಡದ ಪೂಜೆ ಮಾಡಿ ಶುಭದಾಯಕವಾದ ಫಲ ಪಡೀತೀರಾ. ಒಟ್ಟಾರೆಯಾಗಿ ಒಂದು 3-4 ಗ್ರಹಗಳ ಒಂದು ವ್ಯತ್ಯಯಗಳಿದ್ದರೂ ಕೂಡ ಶುಭ ಫಲಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿದೆ. ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಇಷ್ಟ ದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಫೆಬ್ರವರಿ ತಿಂಗಳು ಈ ಒಂದು ಮಾಸ ಭವಿಷ್ಯದಲ್ಲಿ ಕನ್ಯಾ ರಾಶಿಯವರಿಗೆ ಗ್ರಹಗಳ ಒಂದು ಚಲನೆ ಬದಲಾವಣೆಯಿಂದ ಯಾವ ರೀತಿ ಇರುತ್ತೆ ಈ ಒಂದು ತಿಂಗಳ ಪೂರ್ತಿ ಅನ್ನೋಂತಹದನ್ನು ನೋಡೋಣ. ನೋಡಿ, ವಿಶೇಷವಾಗಿ ನಿಮ್ಮ ಲಗ್ನಾಧಿಪತಿ ಪೂರ್ವ ಪುಣ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಹಿಂದಿನ ಜನ್ಮದ ಪುಣ್ಯ ಫಲ, ಪುಣ್ಯ ಪ್ರಾಪ್ತಿ, ಪುಣ್ಯ ಕಾರ್ಯಗಳು, ಲಾಭದಾಯಕವಾದ ಫಲಗಳು, ವೃತ್ತಿಯಲ್ಲಿ, ಕೆಲಸದಲ್ಲಿ ಅಭಿವೃದ್ಧಿ, ಸ್ನೇಹಿತರಿಂದ ಪ್ರತಿಫಲ, ಇಷ್ಟೆಲ್ಲ ಸಿಗುವಂತಹ ಅವಕಾಶ ನಿಮ್ಮದಿರುತ್ತೆ. ಈ ಒಂದು ಸ್ಥಿತಿ 11ನೇ ತಾರೀಕುವರೆಗೂ ಮಾತ್ರ ಇರುತ್ತೆ. ಅಲ್ಲಿವರೆಗೂ ಪಡೆದು ಬಿಡಿ, ಈ ಪ್ರಯತ್ನ ಫಲ ಸಿಗತ್ತೆ. ತದನಂತರ ಬದಲಾವಣೆ ಆಗತ್ತೆ. ಸ್ನೇಹಿತರ ಜೊತೆ ಏನೋ ಒಂದು ಶ್ರಮ ಪಡುವಂತಹ ಕೆಲಸ ಕಾರ್ಯ, ಅವ್ರ ಹತ್ರ ಡಿಸ್ಕಸ್ ಮಾಡ್ತೀರಾ, ಯೋಚನೆ ಮಾಡ್ತೀರಾ, ಅವರೊಂದಿಗೆ ಏನೋ ಮಾಡಬೇಕು ಅನ್ನುವಂತಹ ಒಂದು ಪ್ರಯತ್ನಗಳು, ಮತ್ತು ಸ್ನೇಹಿತರ ಜೊತೆ ಒಡನಾಟ, ಅಂದರೆ ಅವರ ಸ್ನೇಹಿತರಲ್ಲಿ ಆಗುವಂತಹ ಗಲಾಟೆ ವೈರಾಗ್ಯಗಳನ್ನು ನೀವು ಸಮನ್ವಯ ಮಾಡುವಂತಹದ್ದು, ಅವರಿಬ್ಬರ ಮಧ್ಯೆ ಜಗಳ ನೀವು ಮೂರನೇವರಾಗಿ ಒಳ್ಳೆಯ ರೀತಿಯ ಪ್ರತಿಫಲ ಕೊಡುವಂತಹ ಸದವಕಾಶ ನಿಮ್ಮದಾಗಿರುತ್ತೆ. ಆ ರೀತಿ 11ರ ನಂತರ ನಡೆಯುತ್ತೆ. ಅಲ್ಲಿವರೆಗೂ ತುಂಬಾ ಇನ್ಪುಟ್ಸ್ ಜಾಸ್ತಿ, ಅಂದರೆ ಬರುವಂಥ ಇನ್ಕಮ್ ಸೋರ್ಸ್ಗಳು ತುಂಬ ಚೆನ್ನಾಗಿರುತ್ತೆ. ಪೂರ್ವ ಪುಣ್ಯ ಬಲದಿಂದ ಬರುವಂತಹ ಪ್ರತಿಫಲಗಳಾಗಿರುತ್ತೆ. ಇನ್ನು ವೃತ್ತಿಯಲ್ಲೂ ಸಹ ಯಾರೆಲ್ಲ ಬಿಸ್ನೆಸ್ ವ್ಯವಹಾರಸ್ಥರಿದ್ದೀರಾ ಮತ್ತು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥ ವೈದ್ಯರಾಗಿರ್ತೀರಾ ಅಂಥವ್ರಿಗೆ ಶ್ರೇಷ್ಠವಾದಂತಹ ಫಲ ಈ ತಿಂಗಳಲ್ಲಿ ಶುಭದಾಯಕ ಅನುಕೂಲಗಳು, ಮಿತ್ರರಿಂದ ಅನುಕೂಲಗಳು ಮತ್ತು ಪೂರ್ವ ಪುಣ್ಯ ಬಲ ಪ್ರಾಪ್ತಿಯಿಂದ ಅನುಕೂಲಗಳು ಸಿಗತ್ತೆ. ವೈಯಕ್ತಿಕ ನಿರ್ಣಯಗಳು ಕೂಡ ಬಹಳಷ್ಟು ಸ್ವಲ್ಪ ದ್ವಂದ್ವ ಸ್ಥಿತಿ 11ರ ನಂತರ ಇರುತ್ತೆ. 11ರವರೆಗೂ ಶುಭ ಫಲ ಇರುತ್ತೆ. ಇನ್ನು ಬಹುಮುಖ್ಯವಾಗಿ ಖರ್ಚಿನ ವಿಚಾರ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಖರ್ಚು ಮಾಡಿ ಬೇಕಿರುವಂತಹ ತಗೊಳ್ಳುವಂತಹ ಅನುಕೂಲಗಳಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಖರ್ಚುಗಳಾದರೂ ಸಹ ಬೇಕಿರುವುದೆಲ್ಲ ಸಿಕ್ಬಿಡುತ್ತೆ ಈ ತಿಂಗಳಲ್ಲಿ. ಇನ್ನು ನಿಮಗೆ ವಿಶೇಷವಾಗಿ ಕಾರ್ಯದಲ್ಲಿ ಪೂರ್ವ ಪುಣ್ಯಬಲ, ಏನೋ ಒಂದು ಕೆಲಸ ಕಾರ್ಯ ಮಾಡೋಕ್ಕೆ ಹೋಗ್ತೀರಾ, ಆ ವಿಚಾರದಲ್ಲಿ ಪುಣ್ಯಪ್ರಾಪ್ತಿಯಿಂದ ಕೆಲಸ ನಿರ್ವಹಿಸುವ ರೀತಿಯಲ್ಲಿ ಆಗತ್ತೆ, ಅಂತಹ ಅನುಕೂಲಗಳಿರುತ್ತೆ. 12ರ ನಂತರ ಸ್ವಲ್ಪ ಮಿತ್ರರಲ್ಲಿ ಕೆಲವೊಂದು ಕಾರ್ಯಚಟುವಟಿಕೆಗಳನ್ನ ಮುಂದುವರಿಸುವಂತಹದ್ದು, ಅವರ ಸಹಕಾರ ಸಪೋರ್ಟಿಂದ ಒಳ್ಳೆಯ ರೀತಿ ಅನುಕೂಲಗಳಾಗುವಂತಹದ್ದು ಇರುತ್ತೆ. ಇನ್ನು ಬಹುಮುಖ್ಯವಾಗಿ ನಿಮಗೆ ಪ್ರಯತ್ನ ಕಾರ್ಯಗಳು ಅಂದರೆ ಅಣ್ಣ ತಮ್ಮಂದರ ವ್ಯವಹಾರ ವಿಚಾರಗಳಿಂದ ಕೆಲವೊಂದು ಕಾರ್ಯಗಳು ಕೆಲಸಗಳು ನಿರ್ವಹಿಸುವಂಥ ಸಾಧ್ಯತೆ ಇರುತ್ತೆ. ಮತ್ತು ನಿಮ್ಮ ಅಣ್ಣ ತಮ್ಮಂದಿರಲ್ಲಿ ಇರ್ತಕ್ಕಂಥವ್ರಿಗೆ ಆರೋಗ್ಯ ಪರಿಸ್ಥಿತಿಗಳು ವೈಪರೀತ್ಯ ಆಗುವಂತಹದ್ದು, ಅನಾರೋಗ್ಯ ಉಂಟಾಗುವಂತಹದ್ದು, ಡೈಜೆಷನ್ ರಿಲೇಟೆಡ್ ಸಮಸ್ಯೆ ಬರುವಂತಹದ್ದು, ಮತ್ತು ಉದರ ಹೊಟ್ಟೆ ಭಾಗದ ಸಮಸ್ಯೆಗಳು ಇವೆಲ್ಲ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದು ತುಂಬ ಜಾಗೃತಿಯಿಂದ ನೀವು ವ್ಯವಹರಿಸೋದು ತುಂಬ ಉತ್ತಮವಾಗಿರುತ್ತೆ. ಆದಷ್ಟು ಹತ್ತಿರದಲ್ಲಿರ್ತಕ್ಕಂಥ ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ಕೆಂಪು ಹೂವಿನ ಅಷ್ಟೋತ್ತರ ಮಾಡಿಸೋದ್ರಿಂದ ಶ್ರೇಷ್ಠ ಫಲನ ಪಡಿತೀರಾ.
ಇನ್ನು ಮನೆ ಕಡೆ ಅಭಿವೃದ್ಧಿ ಫಲಗಳು, ಭಾಗ್ಯದ ಫಲ ಪಡೆಯುವಂತಹದ್ದು, ದಂಪತಿಗಳಿಗೂ ಶ್ರೇಷ್ಠವಾದ ಫಲ ಸಿಗುವಂತಹದ್ದು, ಗುರುಗಳ ಆಶೀರ್ವಾದ ಸಿಗುವಂತಹ ಭಾಗ್ಯ ನಿಮ್ಮದಾಗಿರುತ್ತೆ. ಮತ್ತು ಯಾರೆಲ್ಲ ವಿವಾಹ ಆಗುವಂಥವರು ಪ್ರಯತ್ನ ಮಾಡ್ತಾ ಇರ್ತೀರಾ ಅಂತಹವ್ರಿಗೆ ಈ ತಿಂಗಳು ಶ್ರೇಷ್ಠವಾದಂತಹ ಫಲ ಕೊಡುತ್ತೆ, ಶ್ರೇಷ್ಠವಾದ ಸಂಬಂಧಗಳು ಸಿಗತ್ತೆ. ಆ ರೀತಿಯ ಅನುಕೂಲಗಳು ನೀವು ನೋಡ್ಬೋದಾಗಿರುತ್ತೆ. ಇನ್ನು ಮುಖ್ಯವಾಗಿ ವಿದ್ಯಾರ್ಥಿ ಮಿತ್ರರಿಗೆ ಸ್ವಲ್ಪ ಶ್ರಮದಾಯಕದಿಂದ ಪ್ರತಿಫಲಗಳು ಪಡೆಯುವಂತಹದ್ದು. 12ರ ನಂತರ ಆ ವಿದ್ಯಾರ್ಥಿ ಮಿತ್ರಗಳಲ್ಲಿ ಸ್ವಲ್ಪ ಕಸಿವಿಸಿ, ಟೆನ್ಷನ್ಸು, ಕೋಪತಾಪ, ಉದ್ರೇಕ ಬರುವಂತಹದ್ದು ಮತ್ತು ಕೆಟ್ಟ ಚಟಗಳಿಗೆ ನೀವು ಬಲಿಯಾಗುವ ಸಾಧ್ಯತೆ ಇರುತ್ತೆ. ತುಂಬ ಜಾಗೃತೆಯಿಂದ ಇರಿ. ಈ ಒಂದು ರಾಶಿಯವರು, ಕನ್ಯಾ ರಾಶಿಯವರು ಯಾರೆಲ್ಲ ಇದ್ದೀರಾ, ನೀವು ಬಹು ಮುಖ್ಯವಾಗಿ ಒಂದು ಶನಿಯ ಒಂದು ಪರಿಹಾರ ಮಾಡಿದ್ರೆ ಈ ಒಂದು ತೊಂದರೆ ವ್ಯವಹಾರಗಳ ನಿವಾರಣೆ ಆಗುತ್ತೆ. ಇನ್ನು ದಂಪತಿಗಳಿಗೆ ಸ್ವಲ್ಪ ಸುತ್ತಾಟ, ತಿರುಗಾಟ, ಪ್ರೆಷರ್ಸು, ಒತ್ತಡ ಇವೆಲ್ಲ ಇರುತ್ತೆ. ಹಾಗಾಗಿ ದುರ್ಗಾದೇವಿ ದರ್ಶನ ಮಾಡಿ ಪುಣ್ಯಸ್ಥಳದಲ್ಲಿ ಶುಭ ಫಲ ನೋಡ್ತೀರಾ. ಸೊ ಆದರೂ ಕೂಡ ಸುಖದಾಯಕವಾದಂಥ ಅನುಕೂಲಗಳು ದಂಪತಿಗಳಿಗೆ ಸಿಗುವಂತಹದ್ದಿದೆ. ಇನ್ನು ನಿಮಗೆ ವೈಯಕ್ತಿಕವಾಗಿ ಒತ್ತಡ, ಸಂದಿಗ್ಧವಾದ ಪರಿಸ್ಥಿತಿಗಳು ಎದುರಿಸುವಂತಹದ್ದಿರುತ್ತೆ. ಹಾಗಾಗಿ ಗಣಪತಿಗೆ 7 ಬಿಳಿ ಎಕ್ಕೆ ಗಿಡದ ಹೂವಿಂದ ಅಲಂಕಾರ ಮಾಡೋದ್ರಿಂದ ಅಥವಾ 108 ಎಕ್ಕೆ ಗಿಡದ ಹೂವನ್ನು ಹಾರವಾಗಿ ಗಣಪತಿಗೆ ಅರ್ಪಿಸೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಏನೇ ಒಂದು ಅಭಿಷ್ಟಗಳು ಸಿದ್ಧಿಸದಿರಾ, ನಿಧಾನ ಆಗ್ತಾ ಇರಲಿ, ಲೇಟ್ ಆಗ್ತಾ ಇರಲಿ, ಕೆಲಸಗಳಾಗ್ತಾ ಇಲ್ಲ, ಏನಪ್ಪ ಮಾಡೋದು ಅನಿಸ್ಬಿಟ್ಟಿರುತ್ತೆ. ಅಂಥ ಸ್ಥಿತಿಯಲ್ಲಿ ಈ ರೀತಿಯ ಪರಿಹಾರ ಮಾಡಿ ಸುಫಲನ ನೀವು ನೋಡ್ತೀರಾ. ಒಟ್ಟಾರೆಯಾಗಿ ನಿಮ್ಮ ರಾಶಿಯವರಿಗೆ ಒಂದು 2-3 ರೀತಿಯ ವೈಪರೀತ್ಯಗಳು ಬಿಟ್ಟರೆ ಬೇರೆ ಎಲ್ಲ ರೀತಿ ಸುಫಲಗಳನ್ನು ನೀವು ನೋಡ್ಬೋದಾಗಿರುತ್ತೆ. ನಿಮ್ಮೆಲ್ಲರೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಫೆಬ್ರವರಿ ತಿಂಗಳು ತುಲಾರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಯಾವ ರೀತಿಯ ಪ್ರತಿಫಲಗಳು ಪಡೆಯುವಂತಹದ್ದಿದೆ, ಯಾವ್ಯಾವ ಗ್ರಹಗಳು ಚಲನೆಯಿಂದ ಬದಲಾವಣೆಯಿಂದ ಏನೆಲ್ಲ ಒಂದು ಪ್ರತಿಫಲಗಳು ನಿಮ್ಮ ಮೇಲೆ ಇರುತ್ತೆ, ಅನುಕೂಲಗಳೇನೆಲ್ಲ ಕೊಡುತ್ತೆ ಅನ್ನುವಂತಹದ್ದನ್ನು ನೋಡೋಣ. ನೋಡಿ, ನಿಮ್ಮ ರಾಶಿಯವರಿಗೆ ವಿಶೇಷವಾಗಿ ನಿಮ್ಮ ತಂದೆಯವರಿಗೆ, ಎಲ್ಲ ತುಲಾರಾಶಿಯವರು ಇದ್ದೀರಾ ಅಂತಹವ್ರಿಗೆ ತಂದೆ ಸ್ಥಾನಕ್ಕೆ ಒಳ್ಳೆಯ ರೀತಿಯ ಆದಾಯ ಪ್ರಾಪ್ತಿಗಳು, ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳು, ಅನುಕೂಲತೆಗಳು, ಆದಾಯ ಫಲಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಮನೆಯ ಕಡೆ ಕೆಲಸ ಕಾರ್ಯಗಳು ನಿರ್ವಹಿಸುವಂತಹ ಒಂದು ಒಳಿತು ನಿಮ್ಮದಾಗಿರುತ್ತೆ, ಶ್ರೇಷ್ಠ ಫಲ ಕೊಡುತ್ತೆ, ಒಳ್ಳೆಯ ರೀತಿ ಇದೆ, ಯಾವುದೇ ರೀತಿ ವೈಪರೀತ್ಯಗಳು ಇರುವುದಿಲ್ಲ.
ಇನ್ನು ಹಣಕಾಸಿನ ವಿಚಾರ ಮತ್ತು ದಂಪತಿಗಳಿಗೆ ಅಣ್ಣ ತಮ್ಮಂದಿರ ಕಡೆಯಿಂದ ದುಡ್ಡು ಕಾಸು ವಿಚಾರ ಭಾಗ್ಯವಾಗಿ ಬರುವಂತಹದ್ದು. ನಿಮಗೆ ತುಲಾರಾಶಿಯವರು ಯಾರೆಲ್ಲ ಇದ್ದೀರಾ, ನಿಮ್ಮಲ್ಲಿ ಗಂಡ ಹೆಂಡತಿ ಅಂದರೆ ಹೆಂಡತಿಗಾಗಿರ್ಬೋದು, ಗಂಡಗಾಗಿರ್ಬೋದು, ನಿಮ್ಮ ನಿಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಒಂದು ವ್ಯವಹಾರಗಳಿಂದ ಸ್ವಲ್ಪ ದುಡ್ಡು ಕಾಸು ವಿಚಾರ ನಿಮ್ಮ ಹತ್ರ ಕೊಡುವಂತಹದ್ದು, ನಿಮ್ಮ ಹತ್ರ ಇಟ್ಕೊಳ್ಳಿ, ನೆಕ್ಸ್ಟ್ ನಮ್ಗೆ ಅನುಕೂಲ ಬೇಕಾದಾಗ ಕೇಳ್ತೀವಿ, ನಮ್ಮ ಹತ್ರ ಇದ್ದರೆ ಇರಲ್ಲ ಅಂಥೇಳಿ ಕೊಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆ ರೀತಿಯ ಒಂದು ಪ್ರತಿಫಲಗಳು ಸಿಗುವಂತಹ ಮಾಸ ನಿಮ್ಮದಾಗಿರುತ್ತೆ. ತುಂಬ ಶುಭ ಫಲ. ಏನು ಹಠ ಹಿಡಿತೀರಾ, ಸಾಧಿಸ್ಬೇಕು ಅಂತಿರ್ತೀರ, ಅವೆಲ್ಲ ಕೂಡ ಸಾಧಿಸುವಂತಹದ್ದಿರುತ್ತೆ. ಯಾರೆಲ್ಲ ವಿವಾಹ ಆಗದಿರ ಇರ್ತೀರಾ ಅಂಥವ್ರಿಗೆ ಕುಜದೋಷ ಇಲ್ಲದಿರ ಇರುವಂತಹ ಸಮಯ ಈ ತಿಂಗಳು. ಹಾಗಾಗಿ ನಿಮಗೆ ಕುಜನ ಅನುಗ್ರಹ ಕೂಡ ಸಿಗತ್ತೆ ವಿವಾಹ ವಿಚಾರಕ್ಕೆ. ಯಾವ ಹುಡುಗ ಹುಡುಗಿ ಇಷ್ಟಪಡ್ತಾ ಇರ್ತೀರಾ, ಅವ್ರನ್ನೇ ಮದುವೆ ಆಗಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರಾ, ಅಂತಹ ಸಂಬಂಧಗಳು ಜಯಿಸುವಂತಹ ಮಾಸ ನಿಮ್ಮದಾಗಿರುತ್ತೆ. ಅದಕ್ಕೆ ಶುಭಫಲ ಇದೆ, ಉತ್ತಮವಾಗಿದೆ ಈ ವಿಚಾರದಲ್ಲೂ ಸಹ. ಇನ್ನು ನಿಮ್ಮ ಸ್ವಸ್ಥಾನದಲ್ಲಿ ಭೂಮಿ ವ್ಯವಹಾರ ಭಾಗ್ಯದ ವಿಚಾರ ಮತ್ತು ಭೂಮಿಯನ್ನು ಮಾರಾಟ ಮಾಡುವಂಥದ್ದಾಗಿರ್ಬೋದು, ಮಾರಾಟ ಮಾಡಿ ಬರುವಂತಹ ದುಡ್ಡಿಂದ ಮುಂದೆ ಏನೋ ಒಂದು ಇನ್ವೆಸ್ಟ್ಮೆಂಟ್ಸು ಅಥವಾ ಮನೆ ಕಟ್ಟೋ ವಿಚಾರ, ಈ ರೀತಿ ಇನ್ನೊಂದು ಮತ್ತೆ ಒಂದು ಪ್ರಾಪರ್ಟಿ ತೆಗೆಯುವಂತಹ ವಿಚಾರ, ಇವೆಲ್ಲವೂ ಕೂಡ ನಡೆಯುವಂತಹ ಸಾಧ್ಯತೆಗಳು ತುಲಾರಾಶಿಯವರಿಗೆ ತುಂಬ ಉತ್ತಮ ಫಲನ ಕೊಡುತ್ತೆ. ಹಾಗಾಗಿ ಈ ಒಂದು ಭೂಮಿ ವ್ಯವಹಾರ, ಮನೆಯ ವಿಚಾರ, ಖರ್ಚಿನ ವಿಚಾರದಲ್ಲೂ ಕೂಡ ಪ್ರತಿಫಲದಾಯಕವಾಗಿದೆ, ಬದಲಾವಣೆ ತರುತ್ತೆ, ಮನೆ ಕಡೆ ಅನುಕೂಲ ತರುತ್ತೆ. ಮತ್ತು 11ನೇ ತಾರೀಕಿನ ನಂತರ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಭಾಗ್ಯ ಫಲಗಳು ಸಿಗುತ್ತೆ. ಸೊ ಒಳ್ಳೆ ರೀತಿಯ ಅನುಕೂಲಗಳು ಸಿಗುತ್ತೆ. ನೀವು ಅಂದುಕೊಂಡ ರೀತಿಯಲ್ಲಿ ವಿದ್ಯಾಭ್ಯಾಸ, ಓದತಕ್ಕಂತಹ ಒಂದು ವಿಚಾರ ನಿಮ್ಮ ಗಮನಕ್ಕೆ ಹೋಗುವಂತಹದ್ದು. ಯಾಕೆಂತಂದರೆ ಫೆಬ್ರವರಿ ಅಂದರೆ ಎಲ್ಲ ವಿದ್ಯಾರ್ಥಿಗಳಿಗೂ ಎಕ್ಸಾಮ್ ಹತ್ರ ಬರ್ತಾ ಇರ್ತಕ್ಕಂಥ ದಿನಗಳು. ಹಾಗಾಗಿ ವಿದ್ಯಾರ್ಥಿ ಮಿತ್ರರು ಎಲ್ರಿಗೂ ಕೂಡ ಒಳ್ಳೆ ರೀತಿಯ ಬುದ್ಧಿ ಅಂತಂದರೆ ಬುಧಗ್ರಹ ಅಂದರೆ ಮೆರ್ಕ್ಯುರಿ ಅಂದರೆ ಪಾದರಸ. ಹಾಗಾಗಿ ಓದಿದ ತಕ್ಷಣ ಸ್ವಲ್ಪ ಮೈಂಡಲ್ಲಿರುವಂತಹದ್ದು, ತಲೆಯಲ್ಲಿ ಉಳ್ಕೊಳ್ಳುವಂತಹದ್ದು, ಈ ರೀತಿಯ ಅನುಕೂಲ ಬುಧನ ಫಲ ಉತ್ತಮವಾಗಿ ಸಿಗುವಂತಹದ್ದು ಈ ಒಂದು ತಿಂಗಳಲ್ಲಿ ನೋಡ್ತೀರಾ. ಯಾವುದೇ ರೀತಿ ವೈಪರೀತ್ಯಗಳು ಇರೋದಿಲ್ಲ. ಇನ್ನು ಸ್ವಲ್ಪ ಆರೋಗ್ಯದ ಕಡೆ ಸ್ವಲ್ಪ ಗಮನಿಸಬೇಕು. ಏನೋ ಒಂದು ಪ್ರಯತ್ನ ಮಾಡೋಕ್ಕೆ ಹೋಗ್ತೀರಾ, ಪರಾಕ್ರಮ ಮಾಡೋಕ್ಕೆ ಹೋಗ್ತೀರಾ, ಏನೇನೋ ಸಾಹಸಗಳು ಮಾಡೋಕ್ಕೆ ಹೋಗ್ತೀರಾ, ಅದು ಸ್ನೇಹಿತರ ಜೊತೆ ಮಿತ್ರರ ಜೊತೆ ಸೇರ್ಕೊಂಡು ಮಾಡೋಕ್ಕೆ ಹೋಗ್ತೀರಾ, ಅಂತಹ ಅವ್ರಿಗೆ ಅಡಚಣೆಗಳಾಗತ್ತೆ, ಅವಘಡಗಳಾಗತ್ತೆ. ಸೊ ಅಂದರೆ ಎಲ್ಲೋ ಒಂದು ಟ್ರಿಪ್ ಥರ ಹೋಗೋದು, ಅಲ್ಲಿ ಒಂದು ಈಜುಡಿಯೋಕ್ಕೆ ಹೋಗೋದು, ಇಲ್ಲಾಂದರೆ ಒಂದು ಜೋಗ ಜಲಪಾತಗಳ ಹತ್ರ ಹೋಗೋದು, ಅಲ್ಲೆಲ್ಲ ಏನೊಂದು ಫೋಟೋಗ್ರಫಿ ಮಾಡೋಕ್ಕೆ ಹೋಗೋದು, ಕೈ ಕಾಲು ಜಾರಿ ಬೀಳುವಂತಹದ್ದು, ಪೆಟ್ಟಾಗುವಂತಹದ್ದು, ಪ್ರಾಣಕ್ಕೆ ಅವುಗಳನ್ನು ತಂದುಕೊಳ್ಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕೆಂದರೆ ಸ್ವಲ್ಪ ಗುರುಬಲ ಕಡಿಮೆ, ಗುರುಬಲ ಇಲ್ಲ ಅಂದರೆ ನಿಮ್ಮನ್ನು ಕೈ ಹಿಡಿದು ಎತ್ತೋರು ಯಾರೂ ಇರಲ್ಲ. ಹಾಗಾಗಿ ಆ ರೀತಿಯ ಸಮಸ್ಯೆ ಬರುವಂತಹದ್ದಿರುತ್ತೆ. ಅದಕ್ಕೆ ಅನವಶ್ಯಕವಾದಂತಹ ಪರಾಕ್ರಮಗಳು ಮಾಡೋಕ್ಕೆ ಹೋಗ್ಬಿಡಿ, ಪ್ರಯತ್ನಗಳು ಮಾಡೋಕ್ಕೆ ಹೋಗ್ಬಿಡಿ. ಮತ್ತು ಯಾರೆಲ್ಲ ಅಣ್ಣ ತಮ್ಮಂದಿರು ಇರ್ತೀರಾ, ಅಕ್ಕ ತಂಗಿ ಇರ್ತೀರಾ, ಅವರ ವಿಚಾರದಲ್ಲಿ ಸ್ವಲ್ಪ ಅಡಚಣೆಗಳು, ತೊಂದರೆಗಳು, ಅಥವಾ ಅವ್ರ ತೊಂದರೆಯಲ್ಲಿರ್ತಕ್ಕಂತಹ ವಿಚಾರ ನಿಮ್ಗೆ ಗೊತ್ತಾಗೋದು, ನೀವು ಸಪೋರ್ಟ್ ಕೊಡೋದಾಗಲಿ, ಇಲ್ಲ ನೀವು ತೊಂದರೆಯಲ್ಲಿದ್ದರೆ ಅವ್ರು ಸಪೋರ್ಟ್ ಮಾಡಿ ಸಹಕಾರ ಮಾಡುವಂಥದ್ದಾಗಲಿ, ಈ ರೀತಿ ನಡೆಯುವಂತಹ ಸಾಧ್ಯತೆ ಇರುತ್ತೆ. ಈ ವಿಚಾರದಲ್ಲಿ ಅಡಚಣೆಗಳ ಬಗ್ಗೆ ನಾವು ಕೇಳ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಏನು ಮಾಡಬೇಕು? ಬೃಹಸ್ಪತಿ ದರ್ಶನ ಮಾಡಿ, ದತ್ತಾತ್ರೇಯ ಸ್ವಾಮಿಗೆ ಕಡಲೆ ಪ್ರಸಾದವನ್ನು ನೈವೇದ್ಯವಾಗಿ ಹಂಚಿ ತುಂಬ ಸುಫಲ ಪಡೀತೀರಾ. ಇಲ್ಲ ಕಡಲೆಯನ್ನು ನೆನೆಸಿ ಬೆಲ್ಲ ಮಿಶ್ರಣ ಮಾಡಿ ಕೋತಿಗಳಿಗೆ ಮತ್ತು ಹಸು ಗೋವಿಗೆ ಕೊಡೋದ್ರಿಂದ ಈ ಒಂದು ಅಡಚಣೆಗಳು, ತೊಂದರೆಗಳಿಂದ ನೀವು ದೂರ ಉಳಿತೀರಾ. ಇಲ್ಲಾಂದರೆ ಈ ರೀತಿಯ ವೈಪರೀತ್ಯಗಳೆಲ್ಲವೂ ಸಹ ಈ ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ನಿಮ್ಮ ವೈಯಕ್ತಿಕವಾಗಿ ಸ್ನೇಹಿತರ ಜೊತೆ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನುವಂಥ ಪ್ರಯತ್ನ ಅವೆಲ್ಲ ಸ್ವಲ್ಪ ಕಷ್ಟದಿಂದ ಕೂಡಿರುತ್ತೆ. ಯಾವುದೋ ಒಂದು ದುಡ್ಡು ಬಂತು ಸ್ನೇಹಿತರ ಜೊತೆ ಮಾಡೋಕ್ಕೆ ಹೋಗ್ತೀರಾ, ಆದರೆ ಅದು ಉಳಿಸ್ಕೊಳ್ಳೋಕ್ಕಾಗಲ್ಲ, ಅದು ಅಲ್ಲಿಗೆ ಮರ್ತೋಗ್ಬೇಕು, ಬಿಟ್ಟು ಹೋಗುತ್ತೆ. ಆ ರೀತಿಯ ತೊಂದರೆಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಯಾವುದೇ ರೀತಿಯ ಒಂದು ಹಣಕಾಸಿನ ವಹಿವಾಟು ವೈಯಕ್ತಿಕವಾಗಿ ಬಂದಿದೆ, ದುಡ್ಡು ಬಂದಿದೆ ಅಂತಂದರೆ ದುಡುಕು ಸ್ವಭಾವ ಬೇಡ. ಆ ರೀತಿಯ ವೈಪರೀತ್ಯಗಳು ಜಾಸ್ತಿ ಇರುತ್ತೆ. ಅದು ಸ್ನೇಹಿತರ ಜೊತೆ ಈ ಒಂದು ತಿಂಗಳಲ್ಲಿ ಹೆಚ್ಚಾಗಿ ವ್ಯವಹರಿಸುವಂತಹದ್ದು ಶುಭದಾಯಕ ಅಲ್ಲ. ಆ ದುಡ್ಡಿರೋವರೆಗೂ ಸ್ನೇಹಿತರಿಂದ ಪ್ರತಿಫಲ, ಆ ದುಡ್ಡು ಆಗೋದ್ಮೇಲೆ ಸ್ನೇಹಿತರು ನೀವ್ಯಾರೋ ನಾವ್ಯಾರೋ ಅನ್ನೋ ರೀತಿಯಲ್ಲಿ ಆಗತ್ತೆ. ಆ ಒಂದು ವೈಪರೀತ್ಯ ಬರುವಂಥ ಸಾಧ್ಯತೆ ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಇರುವಂತಹದ್ದು. ಹಾಗಾಗಿ ಬೇಕಾದರೆ ಗಮನಿಸಿ, ಈ ಒಂದು ವೈಪರೀತ್ಯ ಖಂಡಿತವಾಗಿಯೂ ಕೂಡ ಬರುತ್ತೆ. ಹಾಗಾಗಿ ಶಕ್ತಿ ದೇವರ ದರ್ಶನ ಮಾಡಿ ಅಲ್ಲಿ ಕೂಷ್ಮಾಂಡ ದೀಪದಲ್ಲಿ 3 ಎಣ್ಣೆಯ ದೀಪವನ್ನು ಅಖಂಡವಾಗಿ ಬೆಳಗಿಸೋದ್ರಿಂದ ಶ್ರೇಷ್ಠವಾದ ಫಲ ಬರುತ್ತೆ. ಅದು ಕೂಡ ಶುಕ್ರವಾರದ ದಿನಗಳಲ್ಲಿ ರಾಹುಕಾಲದಲ್ಲಿ ಬೆಳಗಿಸುವಂತಹದ್ದು. ಈ ರೀತಿ ಮಾಡೋದ್ರಿಂದ ಶುಭ ಫಲ ಪಡಿತಾರೆ, ಈ ಒಂದು ವೈಪರೀತ್ಯಗಳು ಬರೋದಿಲ್ಲ. ಇನ್ನು ವಿಶೇಷವಾಗಿ ಮನೆ ಕಡೆ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿ ಸಪೋರ್ಟು ಸಹಕಾರ ಸಿಗತ್ತೆ. 12ರ ನಂತರ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಟೆನ್ಷನ್ನು, ಕಸಿವಿಸಿ ಆಗುವಂತಹ ಭಾವನೆಗಳುಂಟಾಗತ್ತೆ. ಏನೋ ಒಂಚೂರು ಅಡಚಣೆಗಳಾಗುವಂತಹದ್ದು, ನಿಮಗೆ ಸ್ನೇಹಿತರು ಮಿತ್ರರಿಂದ ಗಲಾಟೆ ಆಗುವಂತಹದ್ದು, ಸ್ವಲ್ಪ ಚಿಂತೆಗೀಡಾಗುವಂಥದ್ದು, ಮನೆಯಲ್ಲಿ ತಂದೆ ತಾಯಿ ಹೇಳುವಂತಹದ್ದು, ಅವರು ಕೂಡ ಯಾಕೆ ಇವೆಲ್ಲ ಟೆನ್ಷನ್ ತಗೊಂತೀಯ ಸ್ಕೂಲಲ್ಲಿ ಕಾಲೇಜಲ್ಲಿ ಅವೆಲ್ಲ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡ ಅನ್ನುವಂತಹ ಬುದ್ಧಿಮಾತು ಹೇಳುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ಈ ಒಂದು ವೈಪರೀತ್ಯಗಳು ಬರಬಾರ್ದು ಅಂತಂದರೆ ಬಹುಮುಖ್ಯವಾಗಿ ಕರಿ ಎಳ್ಳು ಮಿಶ್ರಣ ಇರ್ತಕ್ಕಂಥ ಪದಾರ್ಥಗಳನ್ನು ನೀವು ಆಹಾರ ಪದಾರ್ಥಗಳನ್ನು ಕೋತಿಗಳಿಗೆ, ಕಾಗೆಗಳಿಗೆ, ನಾಯಿಗಳಿಗೆ ಕೊಡೋದ್ರಿಂದ ಶುಭಫಲ ನೋಡ್ತೀರಾ.
ಇನ್ನು ಮಿತ್ರರ ಬಗ್ಗೆ, ಸ್ನೇಹಿತರ ಬಗ್ಗೆ ಹೇಳಿದ್ರೆ ಸ್ವಲ್ಪ ರಿವರ್ಸ್ ಆಗಿ ಸುತ್ತಾಟ ತಿರುಗಾಟ ಮಾಡುವಂಥವ್ರು, ಅನೌಪಚಾರಿಕ ವಿಚಾರಗಳಲ್ಲಿ ತಲೆ ಕೆಡಿಸುವಂಥ ಸ್ನೇಹಿತರ ಜೊತೆಯಾಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಸ್ತ್ರೀಯರಿಂದ, ಸ್ತ್ರೀ ಮಿತ್ರರು ಯಾರು ಇರ್ತಾರ ಅಂತಹವರಿಂದ ಕೂಡ ಸ್ವಲ್ಪ ದ್ರೋಹ ಆಗುವ ಸಾಧ್ಯತೆ ಇರುತ್ತೆ. ತುಲಾರಾಶಿಯಲ್ಲಿರ್ತಕ್ಕಂಥ ಹುಡುಗರಿಗೆ ಸ್ತ್ರೀಯರು ಮಿತ್ರರು ಯಾರಿರ್ತೀರ ಸ್ನೇಹಿತರು ಅಂತಹವರಿಂದ ದ್ರೋಹ ಆಗುವಂತಹದ್ದು, ಸ್ವಲ್ಪ ಅಡಚಣೆಗಳಾಗುವಂತಹದ್ದು, ವೈಪರೀತ್ಯಗಳಾಗುವಂತಹದ್ದು, ಟೆನ್ಷನ್ಗಳು ಕೊಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಗಮನಿಸಿ ಈ ತಿಂಗಳಲ್ಲಿ ಬೇಕಾದರೆ. ಇನ್ನು ಖರ್ಚುಗಳು ಸ್ವಲ್ಪ ಬರುತ್ತೆ, ಆ ವಿಚಾರ ಸ್ವಲ್ಪ ಒತ್ತಡ ಟೆನ್ಷನ್ ಇದೆ. ಅದು ಮನೆ ಕಡೆಗೋಸ್ಕರ ಮತ್ತು ವಿದ್ಯಾರ್ಥಿಗಳಿಗೆ ಬೇಕಿರ್ತಕ್ಕಂಥವು ತಗೊಳ್ಳುವಂಥ ವಿಚಾರಕ್ಕೋಸ್ಕರ ಸ್ವಲ್ಪ ಒತ್ತಡದ ವಿಚಾರವಾಗಿರುತ್ತೆ. ಹೆಚ್ಚಿನ ತೊಂದರೆ ಏನಿರೋದಿಲ್ಲ. ಒಟ್ಟಾರೆಯಾಗಿ ಒಂದು 3-4 ಗ್ರಹಗಳು ವೈಪರೀತ್ಯ ಸ್ಥಿತಿ ಇದೆ. ಆ ಗ್ರಹಗಳು ನಾನು ಪರಿಹಾರ ಹೇಳಿದ್ದೀನಿ, ಅವನ್ನು ಮಾಡ್ಕೊಳ್ಳಿ, ಸುಫಲ ಸಿಗತ್ತೆ. ನೀವೆಲ್ಲರೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ನೀವೆಲ್ಲರೂ ಕೂಡ ಶುಭವಾಗಲಿ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ 2025 ಈ ಒಂದು ತಿಂಗಳಲ್ಲಿ ಯಾವ ರೀತಿ ಇರುತ್ತೆ ಗ್ರಹಗಳ ಚಲನೆ ಬದಲಾವಣೆಯಿಂದ ಅನ್ನೋದನ್ನು ನೋಡೋಣ. ನೋಡಿ, ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಸರ್ಕಾರಿ ವೃತ್ತಿಯೋಗದಲ್ಲಿರ್ತಕ್ಕಂಥವ್ರಿಗೆ ಮತ್ತು ಸರ್ಕಾರಿ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಕ್ಕಂತಹವ್ರಿಗೆ ಪ್ರಯತ್ನ ಕಾರ್ಯದಲ್ಲಿ ಬಲ ಇರುತ್ತೆ. ಮತ್ತು ಸರ್ಕಾರಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದೇ ಒಂದು ಪತ್ರಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ನಿಮಗೆ ಅನುಕೂಲ ಆಗುವಂತಹ ರೀತಿ ಈ ತಿಂಗಳಲ್ಲಿ ಸಹಕರಿಸುವಂತಹದ್ದು ಸೂರ್ಯನಿಂದ ಲಭಿಸುತ್ತೆ. ಆ ರೀತಿ ಅನುಕೂಲಗಳು ಇರುತ್ತೆ. 12ರ ನಂತರ ಮನೆ ಕಡೆ ನಿಮ್ಮ ಒಂದು ಪ್ರಾಪರ್ಟೀಸ್ ಆಗಿರ್ಬೋದು, ನಿಮ್ಮ ಜಮೀನುಗಳು ವ್ಯವಹಾರ ಆಗಿರ್ಬೋದು, ಮನೆಯ ವಿಚಾರದಲ್ಲಾಗಿರ್ಬೋದು, ದಾಖಲೆ ಪತ್ರಗಳ ವಿಚಾರದಲ್ಲಿ ಅನುಕೂಲಗಳು ಲಭಿಸುವಂತಹದ್ದು ಕೂಡ ಬರುತ್ತೆ. ಸ್ವಲ್ಪ ಟೆನ್ಷನ್ಸು, ಕಿರಿಕಿರಿ ಒತ್ತಡ ಇದ್ದರೂ ಕೂಡ ಸ್ವಲ್ಪ ಸಫಲತೆ ಕೊಡುವಂತಹ ದೃಷ್ಟಿ, ಬಲ, ಶಕ್ತಿ ನಿಮಗೆ ಲಭಿಸುತ್ತೆ ಬಹುಮುಖ್ಯವಾಗಿ. ಹಾಗಾಗಿ ಸ್ವಲ್ಪ ಶನಿ ಮತ್ತು ಸೂರ್ಯ ಎರಡೂ ಗ್ರಹಗಳ ಸಂಧಿ ಶಾಂತಿ ಪರಿಹಾರ ಹತ್ತಿರದ ದೇವಾಲಯಗಳಲ್ಲಿ ಮಾಡಿಸ್ಕೊಂಡ್ರೆ ಮತ್ತಷ್ಟು ಶುಭ ಫಲನ ನೀವು ನೋಡುವಂತಹದ್ದಿರತ್ತೆ. ಇನ್ನು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನಿಸಬೇಕು. ವೈಯಕ್ತಿಕವಾಗಿ ಸ್ವಲ್ಪ ನಿಮ್ಮಲ್ಲಿ ದೃಢತೆ ಇಲ್ದಿರ ಇರುವಂತಹದ್ದು, ಮತ್ತು ಸ್ನೇಹಿತರು ಮಿತ್ರರ ವಿಚಾರದಲ್ಲಿ ಆರೋಗ್ಯ ಕೆಡಿಸ್ಕೊಳ್ಳುವಂತಹದ್ದಿರತ್ತೆ. ನೋಡಿ, ಸ್ನೇಹಿತರೆಲ್ಲೋ ಕರ್ಕೊಂಡು ಹೋಗ್ತಾರೆ, ಅವ್ರ ಜೊತೆ ಹೋಗ್ತೀರಾ, ಹೋಗೋದ್ರಿಂದ ಆರೋಗ್ಯ ಕೆಟ್ಟೋಗುತ್ತೆ. ಯಾಕೆಂತಂದರೆ ಒಂದು ಹೊಸ ಜಾಗಕ್ಕೆ ಹೋದರೆ ಒಂದು ಹೊಸ ಊಟ, ಉಪಚಾರ, ಪದಾರ್ಥ, ಆ ಸೇವನೆಯಿಂದ ಅದು ಪಾನೀಯ ಆಗಿರ್ಬೋದು, ತಿನ್ನುವಂತಹ ಆಹಾರ ಪದಾರ್ಥ ಆಗಿರ್ಬೋದು, ಅವುಗಳನ್ನು ನೀವು ಸ್ವೀಕರಿಸೋದ್ರಿಂದ, ದೇಹಕ್ಕೆ ಹೋಗೋದ್ರಿಂದ ನಿಮ್ಮ ದೈಹಿಕವಾದಂತಹ ಸ್ಥಿತಿ ಕೆಟ್ಟೋಗುವಂತಹದ್ದು. ಏನಾಗುತ್ತೆ, ಡೈಜೆಷನ್ ರಿಲೇಟೆಡ್ ಸಮಸ್ಯೆಗಳು ಬರುವಂಥದ್ದು, ಅಜೀರ್ಣ ಆಗುವಂತಹದ್ದು, ಗ್ಯಾಸ್ಟ್ರಿಕ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು, ಸ್ವಲ್ಪ ಶೀತ ಅಲರ್ಜಿ ಆಗುವಂಥದ್ದು, ಹೊಟ್ಟೆ ನೋವು ಬರುವಂತಹದ್ದು, ಉದರ ಸಂಬಂಧಿ ಸಮಸ್ಯೆಗಳು ಬರುವಂತಹದ್ದು, ಈ ರೀತಿ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ತುಂಬ ಜಾಗೃತೆಯಿಂದ ಇರಿ. ಈ ರೀತಿಯ ವೈಪರೀತ್ಯಗಳು ನೀವೇನಾದರೂ ಅನುಭವಿಸ್ತಾ ಇದ್ದರೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅಪ್ಲೈ ಆಗ್ತಾ ಇದೆ, ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ನಡೀತಾ ಇದೆ ಅಂತಂದರೆ ನಿಮ್ಮ ಮನೆಯ ದಕ್ಷಿಣ ಭಾಗದಲ್ಲಿ ತೊಗರಿ ಧಾನ್ಯದ ಮೇಲೆ 9 ನಿಂಬೆಯ ತುಪ್ಪದ ದೀಪಗಳನ್ನು ಬೆಳಗಿಸಿ, ಆ ದೀಪಗಳು ಬೆಳಗುವವರೆಗೂ ಕೂಡ ಕುಜಗ್ರಹ ಅಷ್ಟೋತ್ತರ ನಾಮಗಳನ್ನು ನೀವು ಪಠನೆ ಮಾಡೋದ್ರಿಂದ ತುಂಬ ಶುಭದಾಯಕ ಫಲಗಳನ್ನು ಪಡಿಬೋದಾಗಿರುತ್ತೆ. ಇನ್ನು ವಿಶೇಷವಾಗಿ ಸ್ವಲ್ಪ ಭೂಮಿ ವ್ಯವಹಾರಗಳು ಮಾಡ್ತಾ ಇರ್ತಕ್ಕಂಥವ್ರಿಗೆ ಪ್ರಯತ್ನಗಳು ಕಷ್ಟದಿಂದ ಕೂಡಿರುತ್ತೆ. ಅದಕ್ಕೆ ಈ ತಿಂಗಳಲ್ಲಿ ಹೆಚ್ಚಾಗಿ ಭೂಮಿ ವ್ಯವಹಾರ ವಹಿವಾಟುಗಳನ್ನು ಹೆಚ್ಚಾಗಿ ಮಾಡಬೇಡಿ. ಅದು ಕೂಡ 11ನೇ ತಾರೀಕುವರೆಗೂ ಆ ಪ್ರಯತ್ನಗಳೆಲ್ಲ ಕೂಡ ಸ್ವಲ್ಪ ತದ್ವಿರುದ್ಧವಾಗಿರುತ್ತೆ. ಮತ್ತು ಆದಾಯ ಬರುವಂತಹದ್ದು, ಭೂಮಿ ವ್ಯವಹಾರಗಳು ಯಾವುದೋ ಸೆಟ್ಲ್ಮೆಂಟ್ ಆಗಿದೆ, ಅದರಿಂದ ಆದಾಯ ಬರುತ್ತೆ ಅನ್ನುವಂಥ ಪ್ರಯತ್ನ ವಿಚಾರಗಳಲ್ಲೂ ಸಹ ಸ್ವಲ್ಪ ಕಸಿವಿಸಿಯಾಗಿರುತ್ತೆ. 11ರ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಇಂಪ್ರೂವ್ಮೆಂಟ್ಸು ಬರುವಂತಹ ಸಾಧ್ಯತೆ, ಸಕ್ಸಸ್ ಸಿಗುವಂಥ ಸಾಧ್ಯತೆ ಬರುತ್ತೆ. ಭೂಮಿ ವ್ಯವಹಾರಗಳು, ಸೆಟ್ಲ್ಮೆಂಟ್ಗಳು ಅಂದರೆ ಲೇವಾದೇವಿ ಮಾಡುವಂತಹವ್ರಿಗೆ, ಈ ಬಿಲ್ಡರ್ಸ್ಗೆ, ಇಂಥವ್ರಿಗೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ಮೆಂಟ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಆದರೂ ಸಹ ಸ್ವಲ್ಪ ಶನಿಯ ಒಂದು ಪರಿಹಾರ ಮಾಡಿ, ಇಲ್ಲ ಶನೇಶ್ವರ ಸ್ವಾಮಿ ದರ್ಶನ ಮಾಡಿ ಶುಭ ಫಲನ ಪಡಿತೀರಾ. ಇನ್ನು ವಿಶೇಷವಾಗಿ ವಿವಾಹ ಆಗುವಂಥವರಿಗೆ ತುಂಬ ಶುಭದಾಯಕವಾದ ಫಲ, ಶುಭ ಕಾರ್ಯಗಳಿಗೆ ಪೂರ್ವ ಪುಣ್ಯ ಬಲ. ನೋಡಿ, ಈ ಒಂದು ತಿಂಗಳಲ್ಲಿ ನಿಮಗೆ ಯಾರು ವಿವಾಹ ಆಗದಿರೇ ಇರ್ತೀರಾ ಅಂತಹ ಅವರಿಗೆ, ವಧುವರರಿಗೆ ಒಳ್ಳೆಯ ಸಂಬಂಧಗಳು ಸಿಕ್ಬಿಡುವಂತಹದ್ದು. ನೋಡಿ, ಅದ್ರ ಅದೃಷ್ಟ ಅಂತೇಳಿ ಹೇಳ್ಬೋದು. ಹಿಂದಿನ ಜನ್ಮದಲ್ಲಿ ನೀವು ಮಾಡಿರ್ತಕ್ಕಂಥ ಪುಣ್ಯದಿಂದ ಸಿಗ್ತಾ ಇರ್ತಕ್ಕಂಥ ಸಂಬಂಧ ಅಂತೇಳಿ ಹೇಳ್ಬೋದು. ಆ ರೀತಿಯ ಸಂಬಂಧಗಳು ಸಿಗುವಂತಹ ಅವಕಾಶ ಈ ತಿಂಗಳಲ್ಲಿ ನೀವು ನೋಡ್ತೀರಾ. ಇನ್ನು ಸ್ವಲ್ಪ ಖರ್ಚು ವಿಚಾರದಲ್ಲಿಯೂ ಸಹ ವಿದ್ಯಾರ್ಥಿಗಳಿಗೆ ಸುಫಲ ಕೊಡುವ ರೀತಿಯಲ್ಲಿ ಖರ್ಚುಗಳು ಬರುತ್ತೆ. ಮತ್ತು ವಿವಾಹ ಕಾರ್ಯಗಳಿಗೋಸ್ಕರ ಖರ್ಚುಗಳು ಬರುವಂತಹದ್ದು ವೃಶ್ಚಿಕ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಜಾಸ್ತಿ ಇರುವಂತಹದ್ದು ನೋಡ್ತೀರಾ. ಶುಭಫಲ ಇದೆ, ಏನು ತೊಂದರೆ ಇಲ್ಲ. ಇನ್ನು ವಿಶೇಷವಾಗಿ ನಿಮ್ಮ ಸ್ವಸ್ಥಾನ ಮನೆ ಕಡೆ 12ನೇ ತಾರೀಕು ನಂತರ ಸ್ವಲ್ಪ ಏನೋ ಒಂದು ಟೆನ್ಷನ್ಗಳು ಬರುವಂಥ ಸಾಧ್ಯತೆ ಇದೆ. ಏನೋ ಒಂದು ಮನೆ ಕಡೆ ತಂದೆ ತಾಯಿ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಏನೋ ಸಮಸ್ಯೆಗಳು ಬರ್ಬೋದು, ಇಲ್ಲ ಕುಟುಂಬದಲ್ಲಿರ್ತಕ್ಕಂತಹವ್ರ ವಿಚಾರ, ಬಂಧುಗಳಲ್ಲಿರ್ತಕ್ಕಂಥವ್ರ ವಿಚಾರದಿಂದ ಯಾವುದೋ ಒಂದು ರೀತಿ ಸಮಸ್ಯೆಗಳು, ಯಾವುದೋ ಒಂದು ಪ್ರಯತ್ನ ಕಾರ್ಯದಿಂದ ಅಡಚಣೆಗಳು, ಆತಂಕಗಳು, ಚಿಂತೆ, ಯೋಚನೆ ಇವೆಲ್ಲವೂ ಕೂಡ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಬಹುಮುಖ್ಯವಾಗಿ ಇಲ್ಲಿ ಕರಿಎಳ್ಳು ಮಿಶ್ರಣ ಆಗಿರ್ತಕ್ಕಂತಹ ಪದಾರ್ಥವನ್ನು ಕರಿನಾಯಿಗಳಿಗೆ ಅರ್ಪಿಸೋದ್ರಿಂದ ಈ ಒಂದು ವ್ಯತ್ಯಯ ವೈಪರೀತ್ಯ ನಿವಾರಣೆ ಆಗತ್ತೆ. ಇಲ್ಲಾಂದರೆ ಶಮಿ ವೃಕ್ಷದ ಹತ್ರ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸುವಂತಹದ್ದು. ಆ ದೀಪದೊಳಗಡೆ ನೀವು ಕಬ್ಬಿಣದ ಅಂದರೆ ಸ್ಟೀಲ್ ಇರ್ತಕ್ಕಂಥ, ಅಂದರೆ ಕಾಫರಲ್ಲಿ ಇರ್ತಕ್ಕಂಥ ಕಾಯಿನ್ಸ್ ಆಗಬಾರ್ದು. ಸ್ಟೀಲ್ ಅಂದರೆ 1 ರೂಪಾಯಿ ಕಾಯಿನ್ಸು ಇಂಥವೆಲ್ಲ ಕೂಡ ಹಾಕುವಂತಹದ್ದು. 8 ಕಾಯಿನ್ಗಳನ್ನ ಹಾಕೋದ್ರಿಂದ ನಿಮಗೆ ಈ ಒಂದು ದೋಷ ನಿವಾರಣೆ ಆಗತ್ತೆ. ಈ ಒಂದು ಪರಿಹಾರ ಮಾಡಿ ಸುಫಲನ ಪಡೀತೀರ. ಇನ್ನು ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸ್ವಲ್ಪ ದೂರ ಹೋಗುವಂತಹದ್ದು, ಅಬ್ರಾಡ್ಗೆ ಹೋಗಿ ಓದುವಂತಹ ಅವಕಾಶಗಳು, ಆಪರ್ಚುನಿಟಿಗಳು ಈ ಒಂದು ತಿಂಗಳಲ್ಲಿ ನಿಮಗೆ ಸಿಗುವಂತಹದ್ದು. ವಿದೇಶಕ್ಕೆ ಯಾವುದೋ ಒಂದು ವ್ಯಾಸಂಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತೀರಾ, ಅದಕ್ಕೆ ಗ್ರೀನ್ ಸಿಗ್ನಲ್ ಸಿಗುತ್ತೆ, ಸಕ್ಸಸ್ ಸಿಗುವಂತಹ ನೀವು ತಿಂಗಳು ಅಂತಂದರೆ ಈ ತಿಂಗಳೇ ತುಂಬ ಶ್ರೇಷ್ಠ ಫಲ, ಒಳ್ಳೆ ರೀತಿ ಅವಕಾಶಗಳು ಬರುತ್ತೆ. ಇನ್ನು ಕೆಲವೊಂದು ವ್ಯವಹಾರಗಳು ಮಾಡುವಂಥವ್ರಿಗೆ ಸೆಟ್ಲ್ಮೆಂಟ್ಸ್ ಆಗತ್ತೆ. ಯಾರಿಗೆಲ್ಲ ಕೇಸು ಕೋರ್ಟು ವ್ಯವಹಾರಗಳು ನಡೆಸ್ತಾ ಇರ್ತೀರಾ ಅಂತಹವರಿಗೆ ಭೂಮಿ ನಿಮ್ಮ ಪರವಾಗಿ ಆಗುವಂತಹದ್ದು ವೃಶ್ಚಿಕ ರಾಶಿಯವರಿಗೆ ಈ ತಿಂಗಳಲ್ಲಿ ಪಡೆಯುವಂತಹ ಅವಕಾಶಗಳು ಕೂಡ ತುಂಬ ಸುಫಲ ಇದೆ. ಹಾಗಾಗಿ ಒಳ್ಳೆಯ ಅನುಕೂಲಗಳು ಇರುವಂತಹದ್ದು. 11ರವರೆಗೂ ತುಂಬ ರಿಸಲ್ಟ್ಸ್ ಇದೆ, 11ರ ನಂತರ ಸ್ವಲ್ಪ ಆವರೇಜ್ ಆಗಿರುವಂತಹದ್ದು. ಹಾಗಾಗಿ ಒಳ್ಳೆ ರೀತಿಯ ಅನುಕೂಲ ನೀವು ನೋಡ್ತೀರಾ. ಹಾಗಾಗಿ ಒಂದು 3 ಗ್ರಹಗಳ ವೈಪರೀತ್ಯ ಬಿಟ್ಟರೆ ಬೇರೆ ಒಂದು 5-6 ಗ್ರಹಗಳ ಒಂದು ಪ್ರತಿಫಲ ಸುಫಲ ಇದೆ. ನಿಮಗೆಲ್ಲರೂ ಕೂಡ ನಿಮ್ಮ ಇಷ್ಟ ದೇವರ ಅನುಗ್ರಹ ಸದಾಕಾಲ ಇರಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.